ಹೇ ನನ್ನ ಮುದ್ದು, ಎಂದ್ರಿಗಿದ್ದೀರಿ? ನಮಸ್ಕಾರ, ನಮ್ಮ ಜಗತ್ತು ಕುಟುಂಬಕ್ಕೆ ಹಾರ್ದಿಕ ಸ್ವಾಗತ. ಮತ್ತೊಂದು ಹೊಸ ರೀತಿ ಕಾಫಿಯೊಂದಿಗೆ ಬಂದಿದ್ದೇನೆ. ಸಾಮಗ್ರಿಗಳನ್ನು ನೋಡ್ಕೊಂಡು ಬರುವ ಬನ್ನಿ ವೈಬಸ್. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಬಾಳೆಹಣ್ಣು, ಹಾಲು, ಮೂರು ಚಮಚ ಕಾಫಿ ಫಿಲ್ಟರು, ಇನ್ಸ್ಟಂಟ್ ಆದರೂ ಆಗ್ತದೆ ವೈವಸ್, ಸಕ್ಕರೆ. ಈಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರುವ ಬನ್ನಿ ವೈವಸ್. ವೈವಸ್, ಬಾಳೆಹಣ್ಣನ್ನು ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ವೈವಸ್. ವೈವಸ್, ಇದಕ್ಕೆ ಒಂದು ಕಪ್ಪು ಹಾಲನ್ನು ಹಾಕಬೇಕು. ಮತ್ತೆ ಏನಂತ ತೋರಿಸ್ತೀನಿ. ಅದೇ ವೈವಸ್, ಸಕ್ಕರೆ ಹಾಲಿನಲ್ಲಿ ಮೆಲ್ಟ್ ಆಗಬೇಕು. ನೆಕ್ಸ್ಟ್ ಸ್ಟೆಪ್ ಏನಂತ ತೋರಿಸ್ತೀನಿ. ಇದೇ ಹಾಲಿಗೆ ಬಾಳೆಹಣ್ಣಿನ ಸ್ನ್ಯಾಕ್ಸನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ಈಗೇನು ಮಾಡಬೇಕಂತ ತೋರಿಸ್ತೇನೆ. ಬಸ್, ಇದಕ್ಕೆ ಹಾಲಿನಲ್ಲಿ ಮಿಕ್ಸ್ ಮಾಡಿದಂತಹ ಬಾಳೆಹಣ್ಣು ಸ್ನ್ಯಾಕ್ಸನ್ನು ಈ ರೀತಿ ಕಾಫಿ ಫಿಲ್ಟರಿಗೆ ಹಾಕಬೇಕು. ಹಾಕಿ ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ಇನ್ನು ಗೊತ್ತಾ ವೈಬಸ್, ಇದು ಬಾಳೆಹಣ್ಣು ಕಾಫಿ, ಬನಾನಾ ಕಾಫಿ. ನಮ್ಮ ನಮ್ಮನೆಗೆ ಒಬ್ರು ಒಬ್ರು ಗೆಸ್ಟ್ ಬಂದಿದ್ದಾರೆ. ಅವರು ಈ ಕಾಫಿಯನ್ನು ಟೇಸ್ಟ್ ಮಾಡಿ ನೋಡ್ತಾರಂತೆ.
ಇದಾಗಿದೆ, ಭಾಳ ಟೇಸ್ಟಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಕುಡಿದ್ರೆ ಮತ್ತೆ ಬಿಡುವುದಿಲ್ಲ ನೀವು.
ಅಂತ ಇರುತ್ತಾ ಅಂತ ಇರುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ.
ಸೂಪರ್ ಆಗಿದೆ ಅಂತ ಹೇಳ್ತಾ
ನಾನು ಮುಂದೆ ಹೊಸ ವಿಡಿಯೋದೊಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ.
ಸಾಕು
ಬಾಯ್ ಬಾಯ್ ಬಾಸ್. ಅಲ್ಲಿ ತನಕ ನಮ್ಮ ಜಗತ್ತು ಚಾನೆಲ್ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಸಾಕು.
Thanks for watching my video.